ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಕುಮಟಾ ಅಡಿಕೆ ಮಾರುಕಟ್ಟೆಗೆ ಅದರದ್ದೇ ಆದ ಬೇಡಿಕೆ ಇದೆ. ಅತ್ಯಂತ ವ್ಯವಸ್ಥಿತವಾಗಿ ಅಡಿಕೆ ವಹಿವಾಟು ಹಲವಾರು ವರ್ಷಗಳಿಂದ ನಡೆದುಕೊಂಡು ಬಂದಿದೆ. ಕೇವಲ ಕುಮಟಾ ರೈತರಷ್ಟೇ ಅಲ್ಲದೆ ಹೊನ್ನಾವರ, ಭಟ್ಕಳ, ಅಂಕೋಲಾ ಭಾಗದ ರೈತರು ಸಹ ತಾವು ಬೆಳೆದ ಅಡಿಕೆ ಬೆಳೆಯನ್ನು ಮಾರಾಟಕ್ಕೆ ಕುಮಟಾಕ್ಕೆ ತರುತ್ತಾರೆ. ಇದಕ್ಕೆಲ್ಲ ಕಾರಣ ವ್ಯಾಪಾರ ವಹಿವಾಟುಗಳಲ್ಲಿ ಇರುವ ಪ್ರಾಮಾಣಿಕತೆ ಹಾಗೂ ದಲಾಲರು ಹಾಗೂ ವ್ಯಾಪಾರಸ್ಥರ ಮೇಲೆ ಕೃಷಿಕರಿಗೆ ಇರುವ ನಂಬಿಕೆ ಹಾಗೂ ಸಮನ್ವಯತೆ. ದಲಾಲರು ತಮ್ಮಲ್ಲಿಗೆ ಬಂದ ಕೃಷಿಕರನ್ನು ಅತ್ಯಂತ ಗೌರವಯುತವಾಗಿ ನೋಡಿಕೊಂಡು ಅವರಿಗೆ ಮುಂಗಡ ಹಣದ ಅವಶ್ಯಕತೆ ಇದ್ದರೆ ನೀಡಿ ಅವರ ಕಷ್ಟ ಸುಖಗಳಿಗೆ ಸ್ಪಂದಿಸಿದರೆ, ವ್ಯಾಪಾರಸ್ಥರು ಕೃಷಿಕರು ತಂದ ಅಡಿಕೆಗೆ ತಕ್ಕ ಯೋಗ್ಯ ಬೆಲೆ ನೀಡಿ ಮತ್ತೆ ಮತ್ತೆ ಬರುವಂತೆ ಪ್ರೇರೇಪಿಸುವುದು. ಈ ಸಮನ್ವಯತೆಯ ಸಂಬಂಧದಿಂದ ಕುಮಟಾ ಅಡಿಕೆ ಮಾರುಕಟ್ಟೆ ಜಿಲ್ಲೆಯಲ್ಲಿ ಅತ್ಯಂತ ಬೇಡಿಕೆಯ ಮಾರುಕಟ್ಟೆಯಾಗಿ ರೂಪುಗೊಂಡಿತ್ತು. ಆದರೆ ಇತ್ತೀಚಲಾಗಿ ದಲಾಲರು ಹಾಗೂ ವ್ಯಾಪಾರಸ್ಥರ ನಡುವಿನ ವ್ಯಾವಹಾರಿಕ ಸಮಸ್ಯೆ, ಸಮನ್ವಯತೆಯ ಕೊರತೆಯಿಂದ ಒಂದಿಷ್ಟು ದಿನ ಅಡಿಕೆ ವ್ಯಾಪಾರ ಸ್ಥಗಿತಗೊಂಡು ಕೆಲವು ಅಧಿಕಾರಿಗಳು, ಜನಪ್ರತಿನಿಧಿಗಳ ಮಧ್ಯಸ್ಥಿಕೆಯಿಂದ ಸಮಸ್ಯೆ ಅಲ್ಪಮಟ್ಟಿಗೆ ಬಗೆಹರಿದು ವ್ಯಾಪಾರ ವಹಿವಾಟು ಮತ್ತೆ ಆರಂಭ ಆಗುವ ಪರಿಸ್ಥಿತಿ ಇದ್ದರೂ ಗೊಂದಲಗಳು ಮುಗಿದಿಲ್ಲ ಅನ್ನುವ ಮಾತು ಕೇಳಿಬರುತ್ತಿದೆ. ಅಪ್ಪ ಅಮ್ಮನ ಜಗಳದಲ್ಲಿ ಕೂಸು ಬಡವಾಯಿತು ಅನ್ನುವ ಹಾಗೆ ವ್ಯಾಪಾರಸ್ಥರು ಹಾಗೂ ದಲಾಲರ ಸಮಸ್ಯೆಗಳಿಂದ ಕೃಷಿಕ ಸಂಕಷ್ಟಕ್ಕೆ ಸಿಲುಕಿದ್ದಾನೆ. ಇಂದು ಅತಿ ಹೆಚ್ಚು ಮಧ್ಯಮ ವರ್ಗದವರು ಅಡಿಕೆ ಬೆಳೆಯನ್ನೇ ನಂಬಿ ಬದುಕಿದವರು, ಬದುಕಿಗಾಗಿ ಹೋರಾಟ ಮಾಡುತ್ತಿರುವವರು. ಇಂದು ಅಡಿಕೆ ಬೆಳೆಗಾರ ಅತ್ಯಂತ ಸಂಕಷ್ಟ ದಿನಗಳನ್ನು ಕಳೆಯುತ್ತಿದ್ದಾನೆ. ಕಾಡು ಪ್ರಾಣಿಗಳ ಹಾವಳಿಯಿಂದ ಬಾಳೆ, ತೆಂಗು, ಜಾಯಿಕಾಯಿ ಎಲ್ಲ ಉಪಬೆಳೆಗಳು ನಾಶದ ಅಂಚಿಗೆ ತಲುಪಿವೆ. ವರ್ಷವಿಡೀ ಅಡಿಕೆ ಬೆಳೆಗಾಗಿ ಕಷ್ಟಪಟ್ಟರೆ ಮಳೆಗಾಲದಲ್ಲಿ ಕೊಳೆ ರೋಗ ಬಂದು ಎಲ್ಲವೂ ನಾಶವಾಗುತ್ತದೆ. ಇದೆಲ್ಲದರ ಮಧ್ಯೆ ತಾನು ಬೆಳೆದ ಬೆಳೆಗೆ ಬೆಲೆ ಸಿಗುವ ಮಾರುಕಟ್ಟೆಯೇ ಸ್ಥಗಿತವಾದರೆ ಕೃಷಿಕರ ಬದುಕಿನ ಸ್ಥಿತಿ ಏನಾಗುವುದು ಎನ್ನುವುದನ್ನು ವ್ಯಾಪಾರಸ್ಥರು ಹಾಗೂ ದಲಾಲರು ಅರ್ಥೈಸಿಕೊಳ್ಳಬೇಕಾಗಿದೆ. ಹಳ್ಳಿ ಹಳ್ಳಿಗಳಲ್ಲಿ ಅನಧಿಕೃತ ಅಡಿಕೆ ವ್ಯಾಪಾರಸ್ಥರು ಸಾಕಷ್ಟು ದೊಡ್ಡ ಪ್ರಮಾಣದಲ್ಲಿ ಇದ್ದರೂ ಅದೆಲ್ಲವನ್ನ ಬಿಟ್ಟು ಕೃಷಿಕರ ಬೆನ್ನೆಲುಬಾಗಿ ವ್ಯಾಪಾರಸ್ಥರ ಜೀವನಾಡಿಯಾದ ಅಧಿಕೃತ ಮಾರುಕಟ್ಟೆಗೆ ತಾನು ಬೆಳೆದ ಬೆಳೆಯನ್ನು ತರುತ್ತಾನೆ ಎಂದಾದರೆ ಆ ಕೃಷಿಕನ ಕಷ್ಟಕ್ಕೂ ಸ್ಪಂದಿಸಬೇಕಾದದ್ದು ವ್ಯಾಪಾರಸ್ಥರು ಹಾಗೂ ದಲಾಲರ ಜವಾಬ್ದಾರಿಯಾಗಿದೆ. ದಲಾಲರು ಹಾಗೂ ವ್ಯಾಪಾರಸ್ಥರ ನಡುವಿನ ಗೊಂದಲಗಳು ದೂರಾಗಿ ಕೃಷಿಕರು, ದಲಾಲರು ಹಾಗೂ ವ್ಯಾಪಾರಸ್ಥರು ಒಂದಾಗಿ ಕುಮಟಾ ಅಡಿಕೆ ಮಾರುಕಟ್ಟೆ ಮತ್ತೆ ಮರು ವೈಭವವನ್ನು ಪಡೆಯುವಂತಾಗಲಿ ಎನ್ನುವುದೇ ಸಿಂಚನ ವಾಹಿನಿ ಆಶಯ.